ಕಾಯಕವೇ ಕೈಲಾಸ ಎಂದರೋ ಬಸವ, ಅದರಂತೆ ನಡೆದರೋ ನಡೆದಾಡು ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಪ್ರತಿಧ್ವನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ದಿಲೀಪ್ ಶಿವಗೌರಿ. ಸ್ನೇಹಿತರೆ, Karnataka ಅಂತ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಸಿದ್ಧಗಂಗಾ ಸ್ವಾಮಿಗಳು ಬಿತ್ತಿದಂತಹ ಬೆಳಕು. ಅವರು ಈ ನೆಲದಲ್ಲಿ ಬೆಳಕನ್ನ ಚೆಲ್ಲಿ ಹೋದಂತಹ ಒಬ್ಬ ಮಹಾನ್ ಚೇತನ. ಕಲ್ಪತರ ನಾಡು, ಶಿಕ್ಷಣದ ತವರೂರು ಅನ್ಸ್ಕೊಂಡಂತಹ tumakuru ಅಂದ ತಕ್ಷಣ ನಮ್ಗೆ ನೆನಪಾಗೋದು siddagangamutt. ಸಿದ್ಧಗಂಗದಲ್ಲಿ ಯಾವುದೇ ಭೇದವಿಲ್ಲದೆ ಕಲಿತಾ ಇರುವಂತಹ ಸಾವಿರಾರು ವಿದ್ಯಾರ್ಥಿಗಳು, ಅವರೆಲ್ಲರ ಮನಸ್ಸುಗಳಲ್ಲಿ ಪ್ರೀತಿಯನ್ನ, ಅವರೆಲ್ಲರ ಎದೆಗೆ ಅಕ್ಷರವನ್ನ ಬಿತ್ತಂತ ಮಹಾನ್ ಚೇತನ ಶಿವಕುಮಾರ ಸ್ವಾಮೀಜಿಗಳು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ನಾಡು ಶಿವಕುಮಾರ ಸ್ವಾಮೀಜಿಯನ್ನ ಕಳ್ಕೊಳ್ತು. ಶಿವಕುಮಾರ ಸ್ವಾಮೀಜಿಯವರು ಲಿಂಗೈಕ್ಯರಾದರು. ಆ ಸಂದರ್ಭದಲ್ಲಿ Karnataka ದ ಪ್ರತಿಯೊಬ್ಬ ಜನರ ಒಂದು ಕೂಗಿತ್ತು, ಶಿವಕುಮಾರ ಸ್ವಾಮೀಜಿಗಳಿಗೆ BharatRatna ಪ್ರಶಸ್ತಿ ಸಿಗ್ಬೇಕು ಅಂತ. ಶಿವಕುಮಾರ ಸ್ವಾಮೀಜಿಗಳು ಬೆಳಕನ್ನ ಬಿತ್ತಿದ್ದಾರೆ, ಅನ್ನದಾಸೋಹವನ್ನ ಮಾಡಿದ್ದಾರೆ, ಯಾವುದೇ ಭೇದವಿಲ್ಲದೆ ಎಲ್ಲರನ್ನ ತನ್ನೆದೆಗೆ ಅಪ್ಕೊಂಡಿದ್ದಾರೆ. ಆ ಒಂದು ಕಾರಣಕ್ಕೆ ಅವ್ರಿಗೆ ಪ್ರಶಸ್ತಿ ಅನ್ನೋದು ದೊರಿಬೇಕು, ಕಾಯಕವೇ ಕೈಲಾಸ ಅಂತ ನಡೆದಂತ ಕಾಯಕ ಯೋಗಿಗೆ ಒಂದು ಮನ್ನಣೆ ಅನ್ನೋದು ಸಿಗ್ಬೇಕು ಅಂತ ಕನ್ನಡದ ಪ್ರತಿಯೊಬ್ಬ ಜನರು ಸಹ ಬಯಸಿದ್ರು. ಅವ್ರ ಕೂಗು ಸಹ ಅದೇ ಆಗಿತ್ತು. ಇದು ನಮ್ಮ ರಾಜಕಾರಣಿಗಳಿಗೆ ತಲುಪೇ ಇರುತ್ತೆ. ರಾಜಕಾರಣಿಗಳು ಕೇಂದ್ರ ಸರ್ಕಾರದ ಜೊತೆ ಮಾತಾಡೇ ಇರ್ತಾರೆ, ಅಥವಾ ಕೇಂದ್ರ ಸರ್ಕಾರದ ಗಮನಕ್ಕೂ ಇದು ಬಂದಿರುತ್ತೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇವತ್ತಿನವರೆಗೂ ಸಿದ್ಧಗಂಗಾ ಸ್ವಾಮೀಜಿಗಳಿಗೆ BharatRatna ಸಿಗ್ಬೇಕು ಅಂತ ಎಷ್ಟೋ ಜನ ಕೂಗಾಗ್ತಾ ಇದ್ರು, ಎಷ್ಟೋ ಜನ ಕೇಳ್ಕೊಳ್ತಾ ಇದ್ರು ಸಹ ಕೇಂದ್ರ ಸರ್ಕಾರ ತನಗೇನು ಕೇಳಿಸ್ತಾನೆ ಇಲ್ಲವೋ ಅನ್ನೋ ತರ Karnataka ವನ್ನ ಅಥವಾ ದಕ್ಷಿಣ ಭಾರತದ ರಾಜ್ಯಗಳನ್ನ ಕಡೆಗಣಿಸ್ತಾ ಇದೆ. ಶಿವಕುಮಾರ ಸ್ವಾಮೀಜಿಗಳಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಿದ್ರೆ ನಾನು ನೇರವಾಗಿ ಹೇಳ್ತೀನಿ, BharatRatna ಪ್ರಶಸ್ತಿಯ ಮೌಲ್ಯ ಜಾಸ್ತಿ ಆಗ್ತಿತ್ತೆ ಹೊರತು ಸ್ವಾಮೀಜಿಯ ಮೌಲ್ಯ ಅಲ್ಲ. ಸ್ವಾಮೀಜಿಗಳಿಗೆ ಪ್ರಶಸ್ತಿಯನ್ನ ಕೊಡುವುದರ ಮೂಲಕ ನೀವು BharatRatna ಪ್ರಶಸ್ತಿಯ ಮೌಲ್ಯವನ್ನ ಹೆಚ್ಚಿಸ್ಕೊಳ್ಬೋದಿತ್ತು. Karnataka ದ ಜನರು ಕೇಳ್ಕೊಳ್ತಾ ಇದ್ರು, Karnataka ದ ಜನರು ಹೇಳ್ತಾ ಇದ್ರು, ಅವರ ಕೂಗು ಅದಾಗಿದ್ರು ಸಹ ನೀವು ಅದನ್ನ ಕಡೆಗಣಿಸಿ ಏನೋ ಒಂಥರ ಆ, ನಿರ್ಲಕ್ಷ್ಯವನ್ನ ತೋರಿಸ್ತೀರಿ ಅನ್ನೋದಾದ್ರೆ ಇದು ಒಂಥರ ಮಲತಾಯಿ ಧೋರಣೆಯೇ ಸರಿ, ಅದಲ್ಲದೆ ಬೇರೆ ಏನಾಗಿರೋಕ್ ಸಾಧ್ಯ? ಕೇಂದ್ರದಿಂದ Karnataka ರಾಜ್ಯಕ್ಕೆ ಬಜೆಟ್ ವಿಷಯದಲ್ಲಿ ಮೋಸ ಆದಾಗ ಯಾವುದನ್ನೇ ಪ್ರತಿಕ್ರಿಯೆ ಇರೋದಿಲ್ಲ. ಆ ವಿಷಯದಲ್ಲೂ ಸಹ Karnataka ಕ್ಕೆ ಮೋಸ ಆಗುತ್ತೆ. Karnataka ದ ಒಬ್ಬ ನಡೆದಾಡುವ ದೇವರನ್ನ ಪರಿಗಣಿಸ್ರಪ್ಪ, ಈ ನೆಲದಲ್ಲಿ ಬೆಳಕನ್ನ ಬಿತ್ತಿರುವಂತಹ ದೇವರವರು ಈ ನೆಲದಲ್ಲಿ ಎಷ್ಟೋ ಮನಸ್ಸುಗಳಿಗೆ ವಿದ್ಯಾಭ್ಯಾಸವನ್ನ ತುಂಬಿದ್ದಾರೆ, ಎಷ್ಟೋ ಎದೆಗಳಿಗೆ ಅಕ್ಷರವನ್ನ ತುಂಬಿದ್ದಾರೆ ಅಂತ ಕೇಳ್ಕೊಳ್ತಾ ಇದ್ರೆ ಆಗ್ಲೂ ಸಹ ಕಡೆಗಣಿಸ್ತೀರಿ. ನಿಮ್ಗೆ ಅಷ್ಟೊಂದು ಆಸೆ ಇತ್ತು ಅಂದ್ರೆ ನೀವು ಉತ್ತರ ಭಾರತದ ರಾಜ್ಯಗಳನ್ನ ಪುರಸ್ಕರಿಸ್ಕೊಳ್ಳಿ. ಆದ್ರೆ ಕೇಂದ್ರದ ನಾಯಕರುಗಳಾಗಿ, ಒಂದು ದೇಶವನ್ನ ಪ್ರತಿನಿಧಿಸೋರಾಗಿ ಒಂದು ಕಡೆಯ ಜಾಗಗಳಿಗೆ ಪ್ರಾತಿನಿಧ್ಯವನ್ನ ಕೊಟ್ಟು ಒಂದು ಕಡೆಯ ಜಾಗಗಳಿಗೆ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ಕೊಳ್ತಾ ಇನ್ನೊಂದು ಕಡೆಯ ರಾಜ್ಯವನ್ನ ಕಡೆಗಣಿಸೋದು ಖಂಡಿತವಾಗ್ಲೂ ತಪ್ಪು ಅಂತ ಹೇಳ್ತಾ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Pratidhvani, ಇದು ನಮ್ಮ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.